ಬಂದಿದಾರಾ ಬಂದಿಲ್ವಾ ಇಲ್ಲಿ? ಅಲ್ಲಿ ಅಣ್ಣ ಆಯ್ತಾ ನಾನು.
ಹಲೋ, ಏ ವಿಜಯ್ ಇರು, ವಿಜಯ್ ಓಡ್ಬೇಡ ಇರು, ವಿಜಯ್ ಓಡ್ಬೇಡ ಇರು, ವಿಜಯ್ ಓಡ್ಬೇಡ ಇರು, ವಿಜಯ್ ಓಡ್ಬೇಡ, ಪಡ್ಕೊಂಬಾ, ನಾನು ನೋಡ್ಕೊಂತೀನಿ, ಬಾ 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 ವಿಜಯ್, ಬಾ ಬಾ, ಏನಾಗಲ್ಲ ಬಾ ವಿಜಯ್, ನಾನು ಹೇಳ್ತೀನಿ ಬಾ ಇಲ್ಲಿ.
ಇಲ್ಲ ಅಣ್ಣ, ಇಲ್ಲ ಅಣ್ಣ, ಬೇಡ ಅಣ್ಣ.
Welcome back to Ghost Vihari guys. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿರ್ಬೇಕು ಅಂತಾನೆ ಈ ವಿಡಿಯೋ ಆದ್ರೆ ಸ್ಟಾರ್ಟ್ ನೋಡು. ಯಾರಾದ್ರೂ ಇದ್ದೀರಾ? ಹಲೋ
ಏ ಅಣ್ಣ, ಇರ್ಣ ಇರ್ಣ ನಾ ನಾ ತೋರಿಸ್ತಾ ಇತ್ತು ನಾ.
ಹಲೋ,
ಅಲ್ಲಿ ಏನೋ ಇದ್ದಿದ್ದ ಥರ ಇತ್ತು ನಾ ಅಲ್ಲಿ.
ರೆಕಾರ್ಡ್ ಆಯ್ತಾ?
ಅಲ್ಲಿ ಏನೋ ಇತ್ತು ನಾ, ಅಲ್ಲಿ ಏನೋ ಇತ್ತು ನಾ, ಏನೋ ಹೋಯ್ತು ನಾ ಅಲ್ಲಿ.
ಹೆಂಗೆ ಗಾಯ್ಸ್, ಹೆಂಗಿರುತ್ತೆ ಗೊತ್ತಾ ಹಾಂಟೆಡ್ ಲೊಕೇಶನ್ನು? ಹಲೋ, ಯಾರೋ ಪಕ್ಕದಲ್ಲೇ ಅಳ್ತಾ ಇದ್ದಂಗಿದ್ದಾರೆ. ಹಲೋ, ಯಾರಿದ್ದೀರಿ? Hello, ಹೇಗೆ welcome back to Ghost Vihari guys. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿರ್ಬೇಕು ಅಂತಾನೆ ಈ ವಿಡಿಯೋ ಆದ್ರೆ ಸ್ಟಾರ್ಟ್ ಮಾಡೋಣ ಗಾಯ್ಸ್. ಇವತ್ತಾದರೆ ಪಾರ್ಟ್ 2 ವಿಡಿಯೋನ ಒಂದು ಫ್ಯಾಕ್ಟ್ರಿಯಲ್ಲಿ ಮಂಜುಳಾ ಸತ್ತು ದೆವ್ವವಾಗಿ ತಿರುಗುತ್ತಿರುವ ಅನ್ನೋ ವಿಡಿಯೋ ಮಾಡಿದ್ದೆ ಪಾರ್ಟ್ 1. ಪಾರ್ಟ್ 2 ಮಾಡೋಣ ಅಂತ ತುಂಬ ಅಂದ್ಕೊಂಡಿದ್ದೆ, ಬಟ್ ತುಂಬ ಕೇಟ್ರಿಂಗ್ಸ್ ಆರ್ಡರ್ ಬರೋದ್ರಿಂದ ನನಗೂ ರೆಸ್ಟ್ ಇಲ್ಲ, ಆಮೇಲೆ ವಿಡಿಯೋ ಕೊಡೋಕ್ಕೂ ಆಗಿಲ್ಲ. ಸೊ ಅದಕ್ಕೆ ಎಲ್ಲರೂ ದಯವಿಟ್ಟು ಕ್ಷಮಿಸಿ. And main thing is guys, ಇವತ್ತು ನನ್ನ ಕೇಟ್ರಿಂಗ್ ಜೊತೆ ವರ್ಕ್ ಮಾಡೋರ್ಗ ವಿಜಯ್ ಅಂತ ಇವತ್ತು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋ ಮಾಡೋಕ್ಕೆ ಬರ್ತಾ ಇದ್ದಾರೆ. ಆ್ಯಂಡ್ ಇವತ್ತು ಎಕ್ಸ್ಪೀರಿಯನ್ಸಿಂದ ಹಿಡಿದು ನೆಕ್ಸ್ಟ್ ಫ್ಯೂಚರಲ್ಲಿ ಕೂಡ ವಿಡಿಯೋ ಮಾಡೋಕ್ಕೆ ಬರ್ತಾರೆ ಅಂತ ಹೇಳ್ಕೊಂಡು ಗೈಸ್, ಇವತ್ತಾದರೆ ನಾವು ಹೋಗ್ತಾ ಇರೋದು ಪಾರ್ಟ್ 2 ಮಾಡೋಕ್ಕೆ ಮಂಜುಳಾ ಸತ್ತು ದೆವ್ವವಾಗಿ ತಿರುಗುತ್ತಿರುವ ಒಂದು ಕಾರ್ಖಾನೆ ಅಂತ ವಿಡಿಯೋ ಮಾಡಿದ್ನಲ್ಲ, ಆ ಜಾಗಕ್ಕೆ ಹೋಗ್ತಾ ಇದ್ದೀನಿ ಇವತ್ತು. ನೋಡೋಣ ಅಲ್ಲಿ Paranormal ಆಕ್ಟಿವಿಟೀಸ್ ಏನಾದರೂ ಆದರೆ, ಇಲ್ಲಾಂತಂದರೆ ಲೈಕ್ ಬ್ಲ್ಯಾಕ್ ಕಲರ್ ಶಾಡೋಸು ಏನಾದರೂ ಕಾಣಿಸಿದ್ರೆ ಅಲ್ಲೋಗಿ ನಾನು ವೀಡಿಯೋ ತೋರಿಸ್ತೀನಿ ಗೈಸ್. ಅಲ್ಲಿ ಏನಂದರೆ ಕೆಳಗಡೆ ನಿಂತ್ಕೊಂಡು ಹಿಂಗೆ ಮೇಲ್ಗಡೆ ನೋಡಿದ್ರೆ ಬರೀ ಎಲ್ಲ ಪಿಲ್ಲರ್ಸಲ್ಲಿ ಕಟ್ಟಂಗಿದೆ. ಸೊ ಅಲ್ಲೇ ನಮಗೆ ಒಂಥರ ಸೈಕ್ ಆದಂಗೆ ತಲೆ ತಿರುಗೋಂಗೆ ಆಗ್ಬಿಡುತ್ತೆ. ಸೊ ಅಂಥ ಜಾಗಕ್ಕೆ ಹೋಗ್ತಾ ಇದ್ದೀನಿ. ಸೊ ಈ ವಿಡಿಯೋ ಒಳಗಡೆ ಹೋಗೋಕ್ಕಿಂತ ಮುಂಚೆ ಗೈಸ್ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ವಿಡಿಯೋ ನೋಡಿ. ಸೊ ಏನಪ್ಪ ಇವನು ಒಂದು ತಿಂಗಳಾದಮೇಲೆ ವಿಡಿಯೋ ಕೊಡ್ತಾನೆ ಮತ್ತೆ ಲೈಕ್ ಮಾಡಿ ಅಂತ ಕೇಳ್ಕೊತಾನೆ ಅಂತ ಮಾತ್ರ ಅನ್ಕೊಳಕ್ಕೆ ಹೋಗ್ಬೇಡಿ ಗೈಸ್. ನಮ್ಮ ಕೇಟ್ರಿಂಗ್ ಕಡೆಯಿಂದನೂ ತುಂಬ ಜನಕ್ಕೆ ಅನ್ನದಾನ ಅಂತ ಹೋಗ್ತಾ ಇದೆ. ಸೊ ಅದರಿಂದ ಬ್ಯುಸಿ ಒಂದು ತಿಂಗಳಾದಮೇಲೆ ವಿಡಿಯೋ ಬಿಡ್ತಾ ಇದ್ದೀನಲ್ವಾ, ಸೊ ಅದರಿಂದ ಈ ವಿಡಿಯೋ ಎಲ್ಲಿವರೆಗೂ ಹೋಗಿದೆ ಅಂದರೆ ನಿಮ್ಮ ಊರ ಹೆಸರು ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಆಂಧ್ರದಿಂದ ನೋಡಿದ್ರೆ ಕೆಳಗಡೆ ನಿಮ್ಮ ಊರ ಹೆಸರು ಕಮೆಂಟ್ ಮಾಡಿ. ಆ್ಯಂಡ್ ಕರ್ನಾಟಕದಲ್ಲಿ ಎಲ್ಲೆಲ್ಲಿ ನೋಡ್ತಾ ಇದ್ದೀರ ಅಂತ ದಯವಿಟ್ಟು ನಿಮ್ಮ ಊರ ಹೆಸರು ಕಮೆಂಟ್ ಮಾಡಿ ಅಂತ ಹೇಳ್ಕೊಂಡು ಈ ವಿಡಿಯೋ ಆಡೋದ್ರೆ ಹೋಗೋಣ. ಆ್ಯಂಡ್ ಮೈನ್ ಥಿಂಗ್, ನಿಮ್ಮ ತಮ್ಮಲ್ಲಿ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನಂದೊಂದು ಶಾಸ್ತ್ರಿ ಇನ್ ಶಾಸ್ತ್ರಿ ಕೇಟರ್ಸ್ ಅಂತ ಕೇಟ್ರಿಂಗ್ ಸರ್ವಿಸಸ್ ಇದೆ. ಆ ಕೇಟ್ರಿಂಗಲ್ಲಿ ನಾವು 30 ಜನದಿಂದ ಹಿಡಿದು 3000 5000 ಜನದವರೆಗೂ ಮದುವೆ ಕ್ಯಾಟ್ರಿಂಗ್ ಆಗಲಿ, ಗೃಹ ಪ್ರವೇಶ ಆಗಲಿ, ಇಲ್ಲಾಂತಂದರೆ ನೇಮಿಂಗ್ ಸೆರೆಮನಿ ಆಗಲಿ, ಎಂಗೇಜ್ಮೆಂಟ್ ಆಗಲಿ, ಯಾವುದಾದ್ರೂ ಫಂಕ್ಷನಲ್ಲಿ ನಾವು ಕೇಟ್ರಿಂಗ್ ಮಾಡಿಕೊಡ್ತೀವಿ. ಸೊ ನಿಮ್ಗೆ ಹೆಚ್ಚಿನ ಮಾಹಿತಿಗೆ ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ನನ್ನ ವೆಬ್ಸೈಟ್ ಲಿಂಕು ಆ್ಯಂಡ್ ನನ್ನ ಫೋನ್ ನಂಬರ್ಸು ಎಲ್ಲ ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ಪಿನ್ ಮಾಡಿ ಇಟ್ಟಿರ್ತೀವಿ. ದಯವಿಟ್ಟು ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಆಲ್ ಓವರ್ ಕರ್ನಾಟಕಲ್ಲೇ ಮಾಡಿಕೊಡ್ತೀನಿ. ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಕಾಲ್ ಮಾಡಿ. ಸೊ ಲೇಟ್ ಆ್ಯಂಡ್ ಲ್ಯಾಗ್ ಮಾಡಿದೆ ವಿಡಿಯೋ ಆಡೋದ್ರೆ ಹೋಗೋಣ ಗೈಸ್. ಇನ್ನೂ ಒಂದು 30 to 40 kilometres ಹೋಗಬೇಕು. ಅಲ್ಲಿಗೆ ಹೋಗಿ ಟೈಮಿಂಗ್ಸ್ ನೋಡಿಕೊಂಡು Paranormal ಆಕ್ಟಿವಿಟೀಸ್ ಏನು ನಡೆಯುತ್ತೆ ನೋಡಿಕೊಂಡು ವೀಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಸೊ ಹೋಗೋಣ ಗೈಸ್. ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ನನ್ನ ವೆಬ್ಸೈಟು ಆಮೇಲೆ ಇನ್ಸ್ಟಾಗ್ರಾಮು ಫಾಲೋ ಟ್ರೈ ಮಾಡಿ. ಸೊ ವಿಡಿಯೋ ಆದರೂ ಹೋಗೋಣ.
ಫ್ರೆಂಡ್ಸ್, ಈ ವಿಡಿಯೋ ಮಾಡಿದ ನಂತರ ನಾನು ಮನೆಗೆ ಬಂದಮೇಲೆ ವಿಜಯ್ ಮೈ ಹುಷಾರಿಲ್ಲದೆ ಮಲ್ಕೊಂಡ್ಬಿಟ್ಟಿದ್ದಾನೆ. ಬಟ್ ನಾನಾದರೆ ಸುಮಾರು ಹಾಂಟೆಡ್ ಲೊಕೇಶನ್ಸ್ ತಿರುಗಿದ್ದೀನಿ, ಬಟ್ ನನಗೇನೂ ಆಗಿಲ್ಲ. ಅಂಥದ್ರಲ್ಲಿ ಈ ಹಾಂಟೆಡ್ ಲೊಕೇಶನ್ಸ್ಗೆ ಹೋಗಿ ಬಂದಮೇಲೆ ನನಗಂತೂ ತುಂಬ ತುಂಬಾ ಮೈ ಹುಷಾರಿಲ್ಲದೆ ಆಗಿಬಿಟ್ಟಿದೆ. ಆ್ಯಂಡ್ ಅದಕ್ಕೆ ವೀಡಿಯೋ ಎಡಿಟಿಂಗ್ ಮಾಡೋಕ್ಕೂ ಆಗಲಿಲ್ಲ ನನ್ನ ಕೈಯಲ್ಲಿ. ಅದರಿಂದ ವೀಡಿಯೋನ ಲೇಟಾಗಿ ಬಿಡ್ತಾಯಿದ್ದೀನಿ. ಆ್ಯಂಡ್ ದಯವಿಟ್ಟು ವೀಡಿಯೋನ ಲೈಕ್ ಮಾಡಿ, ವೀಡಿಯೋ ನೋಡಿ. And guys, main thing is Ashadha ಮಾಸ ಬರ್ತಾಯಿದೆ. ಇನ್ನು ನನಗೆ ಕೇಟ್ರಿಂಗ್ಸ್ ಆರ್ಡರ್ಸ್ ಯಾವುದೂ ಇರಲ್ಲ. ಇನ್ನು ಓನ್ಲಿ ವೀಡಿಯೋಸ್ ಮೇಲೇ ಫೋಕಸ್ ಮಾಡ್ತೀನಿ. ಸೊ ದಯವಿಟ್ಟು ವೀಡಿಯೋನ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಆ್ಯಂಡ್ ವೀಡಿಯೋ ಎಂಜಾಯ್ ಮಾಡಿ ಗೈಸ್.
ಅದಕ್ಕೆ ಒಳಗಡೆ ಹೋಗೋದಿಲ್ಲ ತಾನೆ?
ವಿಜಯ್, ಇಲ್ಲಿ ಬುರ್ದೆ ಇದೆ ನೋಡ್ಕೊಂಬಾ. ಫಸ್ಟ್ ಟೈಮ್ ಬಂದಿದ್ದೆ ವಿಜಯ್ ನಾನು.
ಹಾಂ ಹಾಂ, ಅಲ್ಲಿ ಅಣ್ಣ ಐತೆ ಅಣ್ಣ. ಅಣ್ಣ
ಏಯ್ ಏಯ್ ವಿಜಯ್ ಇರು ವಿಜಯ್, ಹಲೋ ಹಲೋ, ಏ ವಿಜಯ್ ಇರು ವಿಜಯ್, ಓಡ್ಬೇಡ ಇರು ವಿಜಯ್, ಓಡ್ಬೇಡ ಇರು ವಿಜಯ್, ಓಡ್ಬೇಡ ಇರು ವಿಜಯ್, ಓಡ್ಬೇಡ ಇರು, ಓಡ್ಬೇಡ ಇರು, ಏನಾಗಲ್ಲ ಬಾಯ್ಲೆ ಬಾಯ್ಲ ಒಂದು ನಿಮಿಷ.
ಹಾಂ, ನಾನು ಬರಲ್ಲ ಅಣ್ಣ.
ಏಯ್ ಬಾ ವಿಜಯ್, ಅಲ್ಲಿ ಹಲೋ, ಅಲ್ಲೇನೋ ಬಾ ವಿಜಯ್, ನೋಡೋಣ ಬಾ ವಿಜಯ್, ಏನು ಸಮಾಧಾನ ಪಟ್ಕೊಂಬಾ, ನಾನು ನೋಡ್ಕೊಂತೀನಿ ಬಾ, ಏನು ಭಯ ಇಲ್ಲ, ಬಾ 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 ವಿಜಯ್, ಬಾ ಬಾ, ಏನಾಗಲ್ಲ ಬಾ ವಿಜಯ್, ನಾನು ಹೇಳ್ತೀನಿ ಬಾ ಇಲ್ಲಿ, ನಾನು ಹೇಳ್ತೀನಿ ಬಾ ಇಲ್ಲಿ ಬಾ, ನಾನು ನೋಡ್ಕೊತೀನಿ ಬಾ, ಏನು ಭಯ ಬಿಡ್ಬೇಡ ಬಾ, ಮನ್ಸಲ್ಲಿ ಭಯ ಇಟ್ಕೊಬೇಡ ಬಾ, ಮನ್ಸಲ್ಲಿ ಭಯ.
ಹಾಂ, ಅಲ್ಲಿ ಏನೋ ಐತೆ ಅಣ್ಣ, ನಂಗೆ ಭಯ ಆಗ್ತಿದೆ. ಅಲ್ಲಿ ಏನೋ ಐತೆ ಅಣ್ಣ. ಹಾಂ, ಇಲ್ಲ ಅಣ್ಣ. ಹಾಂ, ಇಲ್ಲ ಅಣ್ಣ, ಬೇಡ ಅಣ್ಣ. ಅಣ್ಣ ಅಣ್ಣ, ಹಾಂ, ಅಲ್ಲಿ ನೋಡಣ್ಣ. ಹಾಂ, ಅಲ್ಲಿ ಯಾರೋ ಕಿತ್ತವ್ರಣ್ಣ.
ಏಯ್ ನಾಯಿ ಕಿಸ್ತಾ ಇರೋದು ಬಾ ವಿಜಯ್, ನಾಯಿ ಕಿಸ್ತಾ ಇರೋದು.
ಬರಲ್ಲ ಅಣ್ಣ.
ಏಯ್ ಯಾರಿಲ್ಲ ಬಾ ವಿಜಯ್,
ಹಾಂ, ನೀವಿರೋ ಧೈರ್ಯಕ್ಕೆ ಬರ್ತಾ ಇರೋದು.
ಬಾ ಬಾ ಬಾ
ಹಾಂ,
ಬಾ ವಿಜಯ್,
ಭಯ ಆಗ್ತಿದೆ ಬರೋಕ್ಕೆ.
ಏನಾಗಲ್ಲ, ಧೈರ್ಯವಾಗಿರು ವಿಜಯ್. ಹಲೋ, ಯಾರಿದ್ದೀರಾ?
ಇನ್ನು ಬಾಹುಬಲಿಗಳೆಲ್ಲ ಬರ್ತೈತೆ.
ಬಾ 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 ಬಾ, ಲೈಟ್ ಹಾಕಿದೀವಲ್ಲ, ಯಾರಾದರೂ ಇದ್ದೀರಾ?
ಹಾಂ, ಇಲ್ಲೇ ಹೋಗಿದ್ದೀನಿ.
ಬಾ ಬಾ ಬಾ, ಏನು ಏನು ಭಯ ಬಿಡ್ಬೇಡ, ಬಾ ಬಾ, ಯಾರಿರಲ್ಲ ಯಾರಿರಲ್ಲ, ಬಾ ವಿಜಯ್, ಬಾ ವಿಜಯ್.
ಹಾಂ, ಭಯ ಬೀಳ್ಬೇಡ ಅಂತೀರಾ?
ಯಾರೋ ಒಳಗಡೆ ಹೋಗಿದ್ದು,
ಹಾಂ
ಬಾ ಬಾ ಬಾ, ಏನಿಲ್ಲ ಬಾ, ಭಯ ಬಿಡ್ಬೇಡ ಬಾ.
ಹಾಂ, ಬರ.
ಏನದು?
ಏನಿಲ್ಲ ಬಾ ವಿಜಯ್,
ಏನ ಫ್ಯಾಕ್ಟ್ರಿನ ರೂಮ್ ಅನ್ನೋದು?
ಇದು ಯಾವುದೋ ಫ್ಯಾಕ್ಟ್ರಿ.
ಹಾಂ, ಏನು ಹಂಗೈತೆ?
ಬಾ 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 ಬಾ, ಏನಿಲ್ಲ ಬಾ ವಿಜಯ್, ಬಾ, ಏನಾಗಲ್ಲ ಬಾ ಬಾ, ನಾನು ನೋಡ್ಕೊತೀನಿ ಬಾ.
ಓ
ಏನು ಏನಿಲ್ಲ ಬಾ, ನಾನು ಅದಕ್ಕೆ ನಾನೇ ಮುಂದೆ ಹೋಗ್ತಿರೋದು ಬಾ.
ಹಾಂ, ಭಯಂಕರ ಆಗೈತಣ್ಣ, ಏನದು?
ನೋಡು, ಯಾರಾದರೂ ಇದ್ದೀರಾ? ಹಲೋ,
ಹಾಂ
ಬಾ. ಯಾರಾದರೂ ಇದ್ದರೆ ದಯವಿಟ್ಟು ನಿಮ್ಗೆ ಎಂಥ ತೊಂದರೆ ಮಾಡೋಕ್ಕೆ ಬಂದಿಲ್ಲ.
ಹಾಂ, ನೋಡೋಕ್ಕೆ ಭಯ ಆಗ್ತೈತೆ.
ಏನಾಗಲ್ಲಪ್ಪ, ಭಯ ಬೀಳ್ಬಿಡಪ್ಪ.
ಹಾಂ, ಬಾವುಲಿ ಎಲ್ಲ ಐತಣ್ಣ.
ಯಾರೋ ಒಳಗಡೆ ಬಂದಿದ್ದೆ ಈಗಲೇ. ಯಾರಾದರೂ ಇದ್ದೀರಾ?
ಹಾಂ, ನಂಗೆ ಭಯ ಆಗ್ತೈತಣ್ಣ.
ಏನು ಭಯ ಇಲ್ಲ ನೋಡಿ, ಇಷ್ಟೊತ್ತು ನಿಂತಿದ್ವಿ, ಏನಾದರೂ ಆಯಿತಾ? ಈಗ ಯಾರೋ ಒಳಗಡೆ ಬಂದ್ರಲ್ಲ?
ಹಾಂ, ಇಲ್ಲೇ ಬಂದಿದ್ದು ನಾವು.
ಹಾಂ,
ನಾನು ಕರೆಕ್ಟಾಗಿ ನೋಡಿಲ್ಲ
ಏನು
ಅದೇನಂತ ಕರೆಕ್ಟಾಗಿ ನೋಡಿಲ್ಲ ಅಣ್ಣ.
ನೋಡೋಣ, ರೆಕಾರ್ಡ್ ಏನಾದರೂ ಆಗಿದ್ರೆ ಕಾಣಿಸುತ್ತೆ.
ಅದೇನೋ ಬ್ಲ್ಯಾಕ್ ಕಲರ್ ಹಿಂಗೆ ಹೋಗಿದ್ದ ಥರ ಇತ್ತು, ಅದು ಏನಂತನೂ ಕರೆಕ್ಟಾಗಿ ನೋಡಿಲ್ಲ ಅಣ್ಣ. ನಂಗೆ ಭಯ ಸ್ಟಾರ್ಟ್ ಆಯಿತು ಅಣ್ಣ. ಹಾಂ, ಬಿಟ್ಟು ಹೋಗ್ಬೇಡಿ, ನನ್ನ ಜೊತೆಗೆ ಇರಿ.
ಏ ಇಲ್ಲ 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 ಇಲ್ಲ,
ನಾ ಮೇಲೆ ಒಂದು ರೂಮ್ ಐತೆನಾ? ರೂಮಾ?
ರೂಮ್ ಅಲ್ಲ ವಿಜಯ್ ಇದು. ನಾನು ಲಾಸ್ಟ್ ಟೈಮ್ ಬಂದಿದ್ದೆ, ಅಲ್ಲಿ ರೂಮ್ ಏನಿಲ್ಲ.
ಹಾಂ, ಇಲ್ಲ ರೂಮ್ ಥರ ಇಲ್ಲ ಅಣ್ಣ, ರೂಮ್ ಥರನೇ ಐತೆನಾ? ಹಾಂ, ಮೇಲೆ ಏನೋ ಐತೆ.
ಯಾರಾದರೂ ಇದ್ದೀರಾ? ಇವಾಗ ಇಲ್ಲಿ ಸೌಂಡ್ ಇಲ್ಲ ನೋಡು.
ಹಾಂ ನಾ ಬನ್ನಿನ, ಫಸ್ಟು ಆಚೆ ಹೋಗೋಣ ಬನ್ನಿನ. ನಾ ಏನೋ ಸೌಂಡ್ ಬರ್ತೈತೆನಾ ಆಚೆ? ಹಾಂ, ಏನೋ ಸೌಂಡ್ ಬರ್ತೈತೆನಾ?
ಯಾರಾದರೂ ಇದ್ದೀರಾ? ಹಲೋ,
ನಾ ಆಚೆ ಏನೋ ಸೌಂಡ್ ಕೇಳ್ತೈತೆನಾ?
ಆಚೆ ಆಚೆ
ನಾ ಯಾರೋ ಅಲ್ತವ್ರೇನಾ?
ನಾ ಆಚೆ ಯಾರೋ ಅಲ್ತವ್ರಣ್ಣ. ನಾ ಇರಿ, ನಾ ಬರ್ತೀನಿ ನಾನು. ಬಾ ಬಾ ಬಾ.
ಫ್ರೆಂಡ್ಸ್, ಈ ಕ್ಲಿಪ್ ಒಂದೇ ಒಂದು ಮೈಕ್ ಏನೋ ಪ್ರಾಬ್ಲಮ್ ಬಂದು, ಬ್ಲೂಟೂತ್ ಏನೋ ಪ್ರಾಬ್ಲಮ್ ಬಂದು ಸ್ವಲ್ಪ ಸ್ಟ್ರಕ್ ಆಯಿತು. ನಾವು ನೋಡ್ಕೊಂಡಿಲ್ಲ. ಸ್ವಲ್ಪ ದೂರ ಹೋದ್ಮೇಲೆ ನಮಗೆ ಮೈಕ್ ಪ್ರಾಬ್ಲಮ್ ಆಗಿದೆ ಅಂತ ಗೊತ್ತಾಯಿತು. ಆ್ಯಂಡ್ ಗೈಸ್, ಈ ಲೊಕೇಶನಲ್ಲಿ ಏನಾಗುತ್ತೆ ಅಂತ ಗೊತ್ತಿಲ್ಲ, ಬಟ್ ನನಗೆ ವಿಜಯ್ಗೆ ಇಬ್ಬರಿಗೂ ಮೈ ಹುಷಾರಿಲ್ದಂಗೆ ಆಗ್ಬಿಟ್ಟಿದೆ.
ಇಲ್ಲಿ ಮಗು ಅಳೋ ಥರ ಸೌಂಡ್ ಕೇಳಿಸ್ತಾ ಇದೆ.
ಹಾಂ ನಾ ಏನು ಸೌಂಡದು? ನಾ ಆವಾಗಲೇ ಕೆಳಗಡೆ ಕೇಳಿಸ್ತಲ್ಲ ಸೌಂಟು.
ಹಲೋ
ಹಾಂ, ಅಲ್ಲಿ ಯಾರೋ ಇದ್ದಾರಣ್ಣ.
ಹಲೋ,
ಹಾಂ,
ಏ ವಿಜಯ್, ಆವಾಗ ನೋಡಿದ್ರೆ ಇಲ್ಲೇ ಈ ಕಡೆಯಿಂದ ಕೇಳಿಸ್ತು, ಇವಾಗ ನೋಡಿದ್ರೆ
ಹ್ಞೂನಾ.
ಇಲ್ಲಿ ನಾವು ಬರೋಕ್ಕಾಗಲ್ಲ. ತಾವು ಯಾರಾದರೂ ಇದ್ದರೆ ಒಂದ್ಸಲಿ ದರ್ಶನ ಕೊಡ್ತೀರಾ?
ಹಾಂ, ಸೌಂಡ್ ನಿಂತ್ಬಿಡ್ತು, ಸೌಂಡ್ ನಿಂತ್ಬಿಡ್ತನಾ?
ಹಾಂ, ನಿಂತೋಗ್ಬಿಡ್ತಾ?
ಹಾಂ.
ಬ್ಯಾಟ್ರಿ ಲೋ ಆಗ್ಬಿಟ್ಟಿದೆ ವಿಜಯ್.
ಥೂ,
ಸ್ವಲ್ಪ
ನಾ ಏನೋ ಸೌಂಡ್ ಕೇಳ್ತೈತಾ? ಹಾಂ, ಕೇಳ್ತೈತಣ್ಣ. ನಾ ಕೇಳ್ತಾ ನಿಮಗೆ ಕೆಳಗಡೆನಾ?
ಕೆಳಗಡೆಯಿಂದ ಕೆಳಗಡೆಯಿಂದ ಕೆಳಗಡೆಯಿಂದ.
ಹಾಂ, ಇಲ್ಲ ಇಲ್ಲೆಲ್ಲ ಕೇಳಿಸ್ತಾ ಐತಣ್ಣ.
ಇಲ್ಲ ವಿಜಯ್,
ಹಾಂ, ಇಲ್ಲ ಇಲ್ಲೆಲ್ಲ ಕೇಳಿಸ್ತಾ ಐತಣ್ಣ. ಹಾಂ, ಇಲ್ಲೆಲ್ಲ
ಇಲ್ಲ ವಿಜಯ್, ಇಲ್ಲಿ ನೋಡು, ಈಗ ಇಲ್ಲಿಗೆ ಬಂದು ಕೇಳ್ಕೊ, ಇಲ್ಲೇ ಕೆಳಗಡೆ ಕೇಳಿಸ್ತಾ ಇದೆ.
ಸ್ಲೋ ಆಗೈತೆ ಸೌಂಡು.
ಇಲ್ಲ, ಇವಾಗ ಮೇಲ್ಗಡೆಯಿಂದ ಕೇಳಿಸ್ತಾ ಇದೆ. ಹಲೋ,
ಹಾಂ, ಇವಾಗ ಮೇಲೆ ಕೇಳಿಸ್ತೈತೇನೋ?
ಯಾರಿದ್ದೀರಾ?
ಹಾಂ
ತಾವು ಯಾರಾದ್ರೂ ಇದ್ರೆ ಇಲ್ಲಿ ಮುಂದೆ ಬರ್ಬೋದು.
ಹಾಂ, ಯಾರೋ ಇದ್ದಾರಣ್ಣ.
ಯಾಕೆ ಹೇಳ್ತಾ ಇದ್ದೀರಾ ನೀವು? ನಿಮ್ಗೆ ಎಂತಾದ್ರೂ ಸಹಾಯ ಬೇಕಾದ್ರೆ ನಾವು ಮಾಡ್ತೀವಿ.
ನಾ
ಅದೇನು ವಿಜಯ್?
ನಾ ಬನ್ನಿ, ನಾ ಕೆಳಗಡೆ ಹೋಗೋಣ.
ಹಾಂ, ಇರು ವಿಜಯ್,
ನಾ ಬನ್ನಿನಾ.
ಏನೋ ಬೇರೆ ಥರ ಸೌಂಡ್ ಕೇಳಿಸ್ತಲ್ಲ ಇವಾಗ. ಹಲೋ, ಕೋಪ ಪಟ್ಕೊಂಡಿದ್ದೀರಾ ನಮ್ಮ ಮೇಲೆ ಏನಾದರೂ?
ಹಾಂ,
ಅಯ್ಯಪ್ಪ, ಯಾರೋ ಲೇಡೀಸ್ ವಿಜಯ್, ಲೇಡೀಸ್ ವಿಜಯ್, ಬಾಯಿಲೆ ವಿಜಯ್, ನೋಡೋಣ ಬಾ ವಿಜಯ್, ಲಾಸ್ಟ್ ವಿಜಯ್, ನೋಡೋಣ ವಿಜಯ್.
ನಾ ನಾ ಬೇಡ ಬೇಡ ಬೇಡಣ್ಣ.
ಹಲೋ,
ನಾ ಇಷ್ಟು ಭಯ ಇದು, ನಾನು ಬರ್ತಾನೆ ಇದ್ದಿಲ್ಲ ನಾನು.
ಬಾ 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 ಬಾ, ಸ್ವಲ್ಪ ಬಾ, ಏನು ಭಯ ಬಿಡ, ಬಾ ವಿಜಯ್.
ನಾ ಯಾರೋ ಇವಿ ಅಂತಾರಣ್ಣ. ನಾ ಮೇಲೇನಾ?
ಮೇಲೆ ಅಂತೀಯಾ?
ಹಾಣ.
ನೀನು ನಿನ್ನ ಹಿಂದೆ ಬಂದರೆ ನಾನು ಮೇಲ್ಗಡೆ ಹೋಗ್ತೇನೆ ವಿಜಯ್, ಬಾಯಲ್ಲಿ ಹೇಳ್ತೇನೆ.
ಹಾಂ
ಇಲ್ಲೇನಿಲ್ಲ ಇರು ವಿಜಯ್.
ಹಾಂ, ಏನೋ ಹಾಕಿದ್ರು ನಾ ಮೇಲೆ ಇದ್ದಿ. ನಾ ಮೇಲೆ ಏನು, ನಾ ಮೇಲೆ ಏನು ಇಲ್ಲ ನಾ. ನಾ
ಅಯ್ಯೋ ಏಯ್ ಏಯ್ ವಿಜಯ್, ಯಾರೋ ಇಲ್ಲಿ ಕುಡುಕರಿದ್ದಾರೆ ಅನ್ಸುತ್ತೆ ವಿಜಯ್.
ಹಾಂ
ಬಾ ವಿಜಯ್ ನೋಡೋಣ.
ನಾ ಭಯ ಆಗ್ತೈತಣ್ಣ.
ಬಾ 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 ವಿಜಯ್, ಬಾ ವಿಜಯ್.
ನಾ
ಯಾರು ಹಿಂಗೆ ಹೇಳ್ತಾ ಇದ್ದಾರೆ?
ನಾ ಏನೋ ಹಾಕ್ತವ್ರಣ್ಣ, ಏನೋ ಹಾಕ್ತಾರೆ.
ಹಾಂ, ಹಾಕಿದ್ರೆ ನೀನು ಮೇಲ್ಗಡೆ ತಾನೇ ಬೀಳಬೇಕು, ಮೇಲ್ಗಡೆ ತಾನೇ ಬರಬೇಕು.
ಇಲ್ಲಣ್ಣ, ನಾ ಮೇಲ್ಗಡೆ ಏನಿಲ್ಲಣ್ಣ.
ಯಾರಾದ್ರೂ ಇದ್ದೀರಾ? ಹುಷಾರು ಆ ಕಡೆ ಲಿಫ್ಟ್. ಅಯ್ಯ
ಏನು?
ವಿಜಯ್, ಯಾರೋ ಇಲ್ಲೇ ಒಳಗಡೆಯಿಂದ ಅಳ್ತಾ ಇದ್ದಾರೆ ವಿಜಯ್. ಬಾ ಇಲ್ಲಿ, ಈ ಕಡೆ ಬಾ, ಈ ಕಡೆ ಬಾ, ಇಲ್ಲಿ ಟಾರ್ಚ್ ಕಸ.
ಹಾಂ,
ಏ ಇಲ್ಲಿ ಹುಷಾರು ವಿಜಯ್.
ನಾ ಇಲ್ಲಿ ಇರೋಕ್ಕೆ
ಅಯ್ಯೋ ಓಡ್ಬೇಡ, ಅಲ್ಲಿ ಜಾರುತ್ತೆ, ಓಡ್ಬೇಡ.
ಹಾಂ ಬಿದ್ಬಿಡ್ತಾ ಇದ್ದೆ ನಾನು.
ಹಲೋ,
ನಾನು ಯಾರೋ ಇದ್ದಾರಣ್ಣ, ನಾನು ಹೋಗ್ಬೇಡಿ, ನಾ ಇಲ್ಲಿ ಹೋಗ್ಬೇಡಿ.
ಹಾಂ, ಏ ಬಾವಲಿ ವಿಜಯ್.
ನಾ ಯಾರೋ ಇದ್ದಾರೆ
ವಿಜಯ್ ಫೈನಲ್ ಲಾಸ್ಟ್ ಏನಾದ್ರು ಅನ್ಕೊಂಡು ಬಂದ್ಬಿಡ ವಿಜಯ್.
ನಾ ನಾ ಭಯ ಆಗ್ತೈತೆನಾ.
ಬಾ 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 ವಿಜಯ್.
ನಾ ಯಾರೋ ಅಲ್ತವ್ರಣ್ಣ, ನಾ ಯಾರೋ ಅಲ್ತವ್ರಣ್ಣ.
ಹಲೋ,
ಹಾಂ ನಾ ಅಲ್ಲೇ ಯಾರೋ ಅಲ್ತವ್ರಣ್ಣ. ನಾ ಅಲ್ಲಿ ಯಾರೋ ಇದ್ದಾರಣ್ಣ, ನಾ ಅಲ್ಲಿ ಯಾರೋ ಇದ್ದಾರಣ್ಣ.
ಏಯ್ ಅಲ್ಲಿ ಯಾರಾದ್ರೆ? ಹಲೋ ಹಲೋ, ಏಯ್ ಯಾರು?
ನಾ ನಾ ಅಲ್ಲಿ ಯಾರು, ನಾ ಬನ್ನಿನಾ, ನಾವು ಬನ್ನಿನಾ.
ಹಾಂ,
ನಾ ಅಲ್ಲಿ ಯಾರೋ ಇದ್ದಾರಣ್ಣ, ನಾ ಅಲ್ಲಿ ಯಾರೋ ಇದ್ದಾರೆ ಬನ್ನಿ.
ಏ ಟಾರ್ಚ್ ಹಾಕೊಂಡು ಬಂದ್ಬೇಡ ವಿಜಯ್.
ನಾ ಅಲ್ಲಿ ಯಾರೋ ಇದ್ದಾರಣ್ಣ. ನಾ ಬನ್ನಿನಾ, ನಾ ಬನ್ನಿನಾ, ನಾ ಫಸ್ಟು ಬನ್ನಿನಾ.
ಓ
ನಾ ಅಲ್ಲಿ ಯಾರೋ ಇದ್ದಾರೆ ಬನ್ನಿನಾ.
ಅಲ್ಲ ವಿಜಯ್,
ನಾ ಬೇಡ ಬನ್ನಿನಾ. ನಾ ಅಲ್ಲಿ ಯಾರೋ ಇದ್ದಾರಣ್ಣ, ಅಲ್ಲಿ ಯಾರೋ ಇದ್ದಾರಣ್ಣ.
ಹಾಂ
ಹಾಂ
ನೋಡ್ದೆ ವಿಜಯ್.
ನಾ ನೋಡ್ದಣ್ಣ, ಅಲ್ಲಿ ಯಾರೋ ಇದ್ದಾರಣ್ಣ. ನನಗೆ ಬ್ಲ್ಯಾಕಲ್ಲಿ ಏನೋ ಕಾಣಿಸ್ತಣ್ಣ.
ಈ ಬ್ಯಾಟ್ರಿ ಬೇರೆ ಲೋ ಆಗ್ಬಿಟ್ಟಿದೆ.
ನಾ ಅಲ್ಲಿ ಏನೋ ಸೌಂಡ್ ಬರ್ತೈತೆನಾ?
ವಿಜಯ್, ನೀನು ಹೋಗು, ನೀನು ಹೋಗಿರು, ನಾನು ಅಲ್ಲಿ ಗಾಡೀಲಿ ಕೂತಿರು, ನಾನು ಓಡ್ ನೋಡ್ಕೊಂಬರ್ತೀನಿ.
ಹಾಂ ನಾ ಬೇಡಣ್ಣ, ಮೇಲೆ ಏನೋ ಐತೆನಾ, ಬಂದ್ಬಿಡಿನಾ.
ಯಾರಾದ್ರೂ ಇದ್ದರೆ ಬರಲಿ, ನೋಡೋಣ ಇರು, ಏನು ಸಿಗುತ್ತೋ, ಏನು ಕಾಣಲ್ವೋ.
ನಾನು ಆಚೆ ಇರ್ತೀನಿ.
ಹೋಗು ಹೋಗು, ಹುಷಾರು. ಯಾರಾದ್ರೂ ಇದ್ದರೆ ನೋಡಿ, ನಾನು ಒಬ್ಬನೇ ಬರ್ತಾಯಿದ್ದೀನಿ, ನಿಮ್ಗೆ ಎಂಥ ತೊಂದರೆ ಮಾಡಿಲ್ಲ. ಹಲೋ ಗೈಸ್, ಯಾರೋ ಇದ್ದಾರೆ ಗೈಸ್, ಇಲ್ಲಿ ಯಾರೋ ಇದ್ದಾರೆ. ಹಲೋ, ಯಾರಾದರೂ ಇದ್ದೀರಾ ಗೈಸ್? ಯಾರೋ ಲೇಡೀಸ್ ಹೇಳ್ತಾ ಇದ್ದಾರೆ ಗೈಸ್. ಹೆಂಗೆ ಗೈಸ್, ಹೆಂಗಿರುತ್ತೆ ಗೊತ್ತಾ ಹಾಂಟೆಡ್ ಲೊಕೇಶನು? ಹಲೋ, ಏ ಯಾರೋ ಪಕ್ಕದಲ್ಲೇ ಅಳ್ತಾ ಇದ್ದಂಗಿದ್ದಾರೆ. ಹಲೋ, ಯಾರಿದ್ದೀರಿ? ಯಾರಿದು? ಯಾರಾದರೂ ಇದ್ರೆ ಒಬ್ಬನೇ ಬಂದಿದ್ದೀನಿ ರೀ. ಏಯ್, ಇದು ಡೋರ್ ಕ್ಲೋಸ್ ಮಾಡ್ಕೊಂತು. ಹಲೋ ಹಲೋ, ಯಾರು ಅಳ್ತಾ ಇರೋದು ಗೈಸ್? ಯಾರು ಇಲ್ಲಿಲ್ಲೇ ಓಡಾಡ್ತಾ ಇದ್ದಾರೆ. ಯಾರಾದರೂ ಇದ್ದೀರಾ ಗೈಸ್? ಯಾರೋ ಇಲ್ಲಿಲ್ಲೇ ಓಡಾಡ್ತಾ ಇದ್ದಾರೆ. ಅಯ್ಯಪ್ಪ. ಹಲೋ, ಅಯ್ಯಪ್ಪ, ಯಾರಾದರೂ ಇದ್ದೀರಾ?
ಹೈ ಹಲೋ ಥೂ ಅಪ್ಪ ಗಾಯ್ಸ್, ಇಲ್ಲಿ ಏನು Paranormal ಆಕ್ಟಿವಿಟೀಸ್ ನಡೀತಿದೆ. ಹಲೋ ಅಯ್ಯಪ್ಪ ಥೂ, ಬಿತ್ತೇನೋ ಅನ್ಕೊಂಡೆ. ಗಾಯ್ಸ್, ಇಲ್ಲಿ ನಿಜವಾಗ್ಲೂ Paranormal ಆಕ್ಟಿವಿಟೀಸ್ ಇದೆ. ಪಾಪ ಅವನು ನಮ್ಮ ವಿಜಯ್ ಭಯ ಬಿದ್ದಂಗಿದ್ದಾನೆ. ಸೊ ನಾವು ಕೆಳಗಡೆ ಹೋಗೋಣ. ಕೆಳಗಡೆ ಹೋಗ್ಬಿಟ್ಟು ನೋಡೋಣ ಏನೋ ಸಿಗುತ್ತೆ. ಹಲೋ, ನಿಮ್ಗೆಂಥ ತೊಂದರೆ ಮಾಡೋಕ್ಕೆ ಬಂದಿಲ್ಲ. ಏಯ್, ನಮಗೆಂಥ ತೊಂದರೆ ಮಾಡಬೇಡಿ, ನನ್ನ ಫಾಲೋ ಮಾಡಬೇಡಿ. ಫ್ರೆಂಡ್ಸ್, ನಾವು ಕೆಳಗಡೆ ಹೋಗೋದು ಬೆಸ್ಟು. ನೀವಿಲ್ಲ ಸೌಂಡ್ ಮಾಡ್ಕೊಂಡಿರಿ, ನಾ ಹೋಗ್ತೀನಿ. ನಾ ಹೇಳ್ತಾ ಇದ್ದೀನಿ, ನನ್ನ ಹಿಂದೆಗಡೆ ಮಾತ್ರ ಬರಕ್ಕೆ. ಫ್ರೆಂಡ್ಸ್, ನಾವು ಹೋಗ್ಬಿಡೋದು ಬೆಸ್ಟ್ ಅನಿಸುತ್ತೆ. ನಾವು ಇಲ್ಲಿರೋದು ಬೇಡ. ಪಾಪ ಅವ್ನು ವಿಜಯ್ ಫಸ್ಟೇ ಹೋಗ್ಬಿಟ್ಟಿದ್ದಾನೆ. Guys, hello, hey, hello guys, ಅಲ್ಲಿ ಏನದು? ಹೇಯ್ ಛೇ, ಯಾರೇ ಅದು? ಗಾಯ್ಸ್, ಅಲ್ಲಿ ಯಾರೋ ಇದ್ದಾರೆ. ಈ ಬ್ಯಾಟ್ರಿ ಅಲ್ಲಿ ಯಾರೋ ಇದ್ದಾರೆ. ಹಲೋ ಗೈಸ್, ಅಲ್ಲಿ ಯಾರೋ ಇದ್ದಾರೆ, ಸರಿಯಾಗಿ ಇದ್ರಲ್ಲಿ ರೆಕಾರ್ಡ್ ಆಗ್ತಾ ಇಲ್ಲ. ವಿಜಯ್ ನಡಿ, ವಿಜಯ್ ನಡಿ ನಡಿ ನಡಿ.
ಹಾಂ, ನಾನು ಹಾಂ ಫಸ್ಟು ಹೋಗ್ಬಿಡೋಣ ಬನ್ನಿ ನಾನು.
ಸೊ ಗೈಸ್, ನೋಡಿದ್ರಲ್ಲ ವಿಡಿಯೋ. ಸೊ ನಮ್ಮ ವಿಜಯ್ಗಾದರೆ ಹೆಂಗನ್ಸ್ತು ವಿಜಯ್?
ಹಾಂ,
ಗೈಸ್,
ಸತ್ಯವಾಗ್ಲೂ ಹೆವಿ ಭಯಂಕರವಾಗೈತಣ್ಣ ಅದು. ಏನೋ ನೋಡಿ ನಾನು ಹಂಗೆ ಕಣ್ಮುಂದ್ಗಡೆನೆ ಬರ್ತಾರೆ ಆ ಥರನೇ ಆಗ್ತೈತೆ ಅಣ್ಣ. ನನಗೆ ಮಾತಾಡೋಕ್ಕಾಗ್ತಾಯಿಲ್ಲ ಅಣ್ಣ ಅದು ನೋಡ್ಬಿಟ್ಟು.
ಸೊ ನಮ್ಮ ವಿಜಯ್ ಕೂಡ ತೌದಲ್ತಾ ಇದ್ದಾನೆ ಬಾಯಿ. ಸೊ ಗೈಸ್, ಈ ವಿಡಿಯೋ ಬಗ್ಗೆ ನೀವು ಏನು ಹೇಳ್ತೀರಾ ಅಂದ್ಬಿಟ್ಟು ನಂಗೆ ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ದಯವಿಟ್ಟು ನನ್ನ ಇನ್ಸ್ಟಾಗ್ರಾಮ್ಗೆ ಯಾರಾದರೂ ಫಾಲೋ ಹಂಗಿದ್ರೆ ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ಪಿನ್ ಮಾಡಿ ಇಟ್ಟಿರ್ತೀನಿ, ಇನ್ನು ನನ್ನ ಇನ್ಸ್ಟಾಗ್ರಾಮ್ಗೆ ಫಾಲೋ ಮಾಡಿ. ಸೊ ಗೈಸ್, ಲೈಕ್ ಮಾಡಿ, ವಿಡಿಯೋ ನೋಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಏನು, ನಿಮ್ಮ ಅಭಿಪ್ರಾಯ ಏನು ಅಂತ ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ದಯವಿಟ್ಟು ತಿಳಿಸಿ. ಆ್ಯಂಡ್ ಲಾಸ್ಟ್ ಥಿಂಗ್ ಗೈಸ್, ನಿಮ್ಮ ಊರ ಹೆಸರು ಮಾತ್ರ ಮರಿಬೇಡಿ. ಆ್ಯಂಡ್ ಯಾರಿಗಾದ್ರೂ ಕೇಟ್ರಿಂಗ್ ಬೇಕಾದರೆ ನನ್ನ ಕಾಂಟ್ಯಾಕ್ಟ್ ನಂಬರ್ಸು ಕಾಂಟ್ಯಾಕ್ಟ್ ಆಗ್ಬೋದು. ಸೊ ಬಾಯ್ ಬಾಯ್ ಗೈಸ್, ಎಲ್ಲರೂ ಚೆನ್ನಾಗಿರಿ, ಎಲ್ಲಂದ್ರೆ ಅಲ್ಲಿ ಹೋಗ್ಬೇಡಿ. ಬಾಯ್ ಬಾಯ್, ಜೈ ಶ್ರೀರಾಮ್.